ನಮಸ್ಕಾರ, ನೀವು ನೋಡ್ತಿದ್ದೀರಾ Kannada Nadu news. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಅಜಾತ ಶತ್ರುವಿನಂತೆ ಜನಸೇವೆ ಮಾಡಿದ್ದಕ್ಕೆ ಮತ್ತೊಮ್ಮೆ ಅವಕಾಶ ಸಿಕ್ಕಿದೆ. ಪತ್ರಿಕಾಗೋಷ್ಠಿಯಲ್ಲಿ ಲೋಕಸಭಾ ಅಭ್ಯರ್ಥಿ ಬಿ ಶ್ರೀರಾಮುಲು ನುಡಿ. ಲೋಕಸಭಾ ಚುನಾವಣೆಗೆ ಬಿಜೆಪಿಯ ಎರಡನೇ ಪಟ್ಟಿ ಬಿಡುಗಡೆ. ಹಲವು ಸಂಸದರಿಗೆ ಸಿಗದ ಟಿಕೆಟ್, ಹೊಸಬರಿಗೆ ಮಣೆ ಹಾಕಿದ ಹೈಕಮಾಂಡ್. ಅಕ್ರಮ ಗಣಿಗಾರಿಕೆಗೆ ಅವಕಾಶ ಕೊಟ್ಟಿದ್ದಕ್ಕೆ ವಿರೋಧ ವ್ಯಕ್ತ. ತಾಲೂಕು ಕಚೇರಿ ಮುಂದೆ ರೈತ ಸಂಘಟನೆಗಳಿಂದ ಪ್ರತಿಭಟನೆ. ವಾರ್ತೆಗಳ ವಿವರ. ಅಜಾತ ಶತ್ರುವಂತೆ ಜನಸೇವೆ ಮಾಡಿದ್ದಕ್ಕಾಗಿಯೇ ನನಗೆ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ದೊರೆತಿದೆ ಎಂದು Ballari ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬಿ ಶ್ರೀರಾಮುಲು ತಿಳಿಸಿದರು. Ballari ನಗರದ ಗೃಹ ಕಚೇರಿಯಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಸಚಿವ ಹಾಗೂ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬಿ ಶ್ರೀರಾಮುಲು ಅವರು, ಈಗ ನಡೆಯುತ್ತಿರುವ ಚುನಾವಣೆ ದೇಶದ ಚುನಾವಣೆಯಾಗಿದ್ದು ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು. ಅದಕ್ಕೆ ಎಲ್ಲ ಕಾರ್ಯಕರ್ತರು ಶ್ರಮಿಸಬೇಕು. ಬಿಜೆಪಿಯ ಜನಪರ ಯೋಜನೆಗಳನ್ನು ಜನರಿಗೆ ಮುಟ್ಟಿಸುವ ಕೆಲಸ ಮಾಡಬೇಕು ಎಂದು ತಿಳಿಸಿದರು.
ನಿನ್ನೆ ಏನು ಭಾರತೀಯ ಜನತಾ ಪಾರ್ಟಿಯ ಪಟ್ಟಿಯನ್ನ ಪ್ರಕಟಣೆ ಆದ ನಂತರ ಇವತ್ತು ನಮ್ಮ ಜಿಲ್ಲೆಯಲ್ಲಿ, Ballari ಅಖಂಡ ಜಿಲ್ಲೆಯಲ್ಲಿ, Ballari ಮತ್ತು vijayanagara ಜಿಲ್ಲೆಯಲ್ಲಿ ನನಗೆ ಭಾರತೀಯ ಜನತಾ ಪಾರ್ಟಿಯಿಂದ ಸ್ಪರ್ಧೆ ಮಾಡಲಿಕ್ಕೋಸ್ಕರವಾಗಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನನಗೆ ಅವಕಾಶ ಮಾಡಿಕೊಟ್ಟಿರುವಂತ ದೇಶದ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಜಿಯವರಿಗೆ, ಹಂಗೆ ರಾಷ್ಟ್ರೀಯ ನಾಯಕರು ಆದಂತ ಸನ್ಮಾನ್ಯ ಅಮಿತ್ ಶಾ ಅವರಿಗೆ, ನಮ್ಮ ಸಂಘಟನಾ ಚತುರರಾದಂತ ಸನ್ಮಾನ್ಯ ಸಂತೋಷ್ ಜಿ ಅವರಿಗೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತ ನಡ್ಡಾ ಅವರಿಗೆ, ಅದೇ ರೀತಿಯಲ್ಲಿ ನಮ್ಮ ಹಿರಿಯ ನಾಯಕರು ಹೋರಾಟಗಾರರಾದಂತ ಸನ್ಮಾನ್ಯ ಯಡಿಯೂರಪ್ಪನವ್ರಿಗೆ, ನಾನು ಅವ್ರಿಗೆಲ್ಲರ ಜೊತೆಲಿ ನನ್ನ ಜಿಲ್ಲೆಯಲ್ಲಿದ್ದಂತ ನಮ್ಮ ಕಾರ್ಯಕರ್ತರಿಗೆ, ಅದೇ ರೀತಿಯಲ್ಲಿ ನನಗೆ ಪ್ರೀತಿಯಿಂದ ನನ್ನ ಅಕ್ಕ ತಂಗಿಯಂದರು ಮುಂಚೆಯಿಂದ ಕೂಡ ನನಗೆ ಅಭಿಮಾನ ಕೊಟ್ಟಿರುವಂತ ಎಲ್ಲರಿಗೂ ಕೂಡ ವಿಶೇಷವಾಗಿ ದೇವೇಂದ್ರಪ್ಪನವರು ಸೇರ್ಕೊಂಡು ಅವ್ರಿಗೆ ನಾನು ಕೈ ಜೋಡಿಸಿ ಅವರಿಗೆ ವಿಶೇಷವಾದಂತ ನಮನಗಳನ್ನು ಸಲ್ಲಿಸುತ್ತಾ ಅವ್ರಿಗೆ ನನಗೆ ಅವಕಾಶ ಮಾಡಿಕೊಟ್ಟಿರುವಂತ ದೇವೇಂದ್ರಪ್ಪನವರು, ಕಾರ್ಪೊರೇಟ್ಗಳು, ನಮ್ಮ ಕಾರ್ಯಕರ್ತರು ಎಲ್ಲ ನಮ್ಮ ಅಧ್ಯಕ್ಷರು ಸೇರ್ಕೊಂಡು ಅವ್ರಿಗೆ ವಿಶೇಷವಾದಂತ ನನ್ನ ಅಭಿನಂದನೆಗಳು ಕೂಡ ನಾನು ಸಲ್ಲಿಸ್ತೀನಿ. ಅದೇ ರೀತಿಯಲ್ಲಿ ನಮ್ಮ ಅಧ್ಯಕ್ಷರಾದಂತ ವಿಜೇಂದ್ರ ಅವರು ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಹಂಗಾಗಿ ಇವತ್ತು Ballari ಜಿಲ್ಲೆಯಲ್ಲಿ ಇವತ್ತು ಬಹುಶಃ ನನ್ನ ಬಹಳಷ್ಟು ಮಂದಿ ಕಳೆದ ಬಾರಿ ಅಂದ್ರೆ ಬಹುಶಃ ನನಗೆ ಯಾವ ರೀತಿ ಅಂದ್ರೆಗಿನ ಅಜ್ಞಾತವಾಸಕ್ಕೆ ಕಳಿಸುವಂತ ಕೆಲಸ ಆಗಿತ್ತು. ಬಹುಶಃ ನನಗೆ ಗೊತ್ತಿರುವಂತ ಪ್ರಕಾರ ಅಜ್ಞಾತವಾಸ ಏನಿತ್ತು ಅದು ಮುಕ್ತಾಯ ಆಗಿದೆ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ಇವತ್ತು ನಾನು ಮುಂಚೆಯಿಂದ ಕೂಡ ಜನಸೇವೆಯನ್ನು ಮಾಡ್ಕೊಂತ ಬಂದಿರುವಂತ ವ್ಯಕ್ತಿ ಆಗಿರೋ ಕಾರಣ ನಾನು ಜನಸೇವೆಯಲ್ಲಿ ನಂಬಿಕೆ ಇರುವಂತ ವ್ಯಕ್ತಿಯಾಗಿ ಇವತ್ತು ಕೆಲಸವನ್ನು ಮಾಡ್ಕೊಂಡ್ ಬಂದಿರೋ ಕಾರಣ ಇವತ್ತು ಪಾರ್ಟಿ ಮತ್ತೆ ನನಗೆ ಅವಕಾಶವನ್ನು ಕೂಡ ಮಾಡ್ಕೊಂತ ಬಂದಿದೆ. ಹಂಗಾಗಿ ಕೆಲವು ಮಂದಿ ಎಲ್ಲ ಒಂದು ಕಡೆ ದ್ವೇಷದ ರಾಜಕಾರಣ, ದೇಶದ ರಾಜಕಾರಣ, ಮೋಸದ ರಾಜಕಾರಣ ಜೊತೆಲಿ ಎಲ್ಲೋ ಒಂದು ಕಡೆ ರಾಮ್ಲೂರ್ಗೆ ಭಾರತೀಯ ಜನತಾ ಪಾರ್ಟಿಗೆ ಅನನುಕೂಲ ಆಗಬೇಕನ್ನಂತ ಕಾರಣದಿಂದ ದ್ವೇಷ ಮತ್ತು ಒಂದು ರೀತಿ ಮೋಸದ ರಾಜಕಾರಣವನ್ನು ಮಾಡ್ಕೊಂತ ಬಂದಿದ್ದಾರೆ. ಹಂಗಾಗಿ ಬಹುಶಃ ನಾನು 30-35 ವರ್ಷಗಳ ಕಾಲ ರಾಜಕಾರಣವನ್ನು ಏನು ಮಾಡ್ಕೊಂತ ಬಂದಿದ್ನೋ ಇವತ್ತು ನೋಡ್ತಾ ಇದ್ರೆ ಇವತ್ತು ಈ ಬಾರಿ 40 ವರ್ಷಗಳ ಕಾಲ ನಾನು ಈ ಸತತವಾಗಿ ನನ್ನ ಜೀವನದಲ್ಲಿ ಏನಿಲ್ಲಾರ್ದಂತ ಟೈಮಲ್ಲಿ ಒಬ್ಬ ballari ನಗರದ ಕಾರ್ಪೊರೇಟ್ ಆಗಿ, ಕೌನ್ಸಿಲರ್ ಆಗಿ, ಆ ಕೌನ್ಸಿಲರ್ ಆದ್ಮೇಲೆ ನಮ್ಮ ಹಿರಿಯರಾದಂತ ತಾಯಿ ಬಸವರಾಜೇಶ್ವರಿ ಅವರ ಆಶೀರ್ವಾದ ಜೊತೆಲಿ ಅನೇಕ ನನ್ನ ಜೀವನದಲ್ಲಿ 40 ವರ್ಷ ಸುದೀರ್ಘ ಜೀವನದಲ್ಲಿ ನನ್ನ ಸೋದರ ಮಾವ ಜೊತೆಲಿ ಅನೇಕರು ಇವತ್ತು ballari ಜಿಲ್ಲೆಯಲ್ಲಿ ಅಖಂಡ ಜಿಲ್ಲೆಗಳಲ್ಲಿ ಇವತ್ತು ರಾಮುಲು ಅಂತಾರಲ್ಲ, ಯಾವ ರೀತಿ ಅಂದ್ರೆ ಒಬ್ಬ ಆಡು ಇರ್ತತಲ್ಲ, ಆಡು ಅಂದ್ರೆ ಮೇಕೆ ಕುರಿ ಇರ್ತತಲ್ಲ, ಆ ಕುರಿ ಮೇಕೆ ಮುಟ್ಟಲಾದಂತ ಸೊಪ್ಪಿಲ್ಲ ಅಂತೀವಲ್ಲ, ಅದೇ ರೀತಿಯಲ್ಲಿ ನನಗೆ ಇಲ್ಲಿ ಕುಂತಂತವ್ರು ಪ್ರತಿಯೊಬ್ಬರು ಹೆಸರು ಹೇಳ್ಕೋಬೇಕೆ ಟೈಮ್ ಆಗುತ್ತೆ. ನನ್ನ ಕಾರ್ಯಕರ್ತರು, ನನ್ನ ತಾಯಂದ್ರೆಲ್ಲರೂ ಕೂಡ ಇವತ್ತು ಒಂದು ರೀತಿ ರಾಮುಲೂರ್ನ ಪ್ರೀತಿ ಮಾಡ್ಲಾರ್ದಂತ ವ್ಯಕ್ತಿನೇ ಇಲ್ಲ, ಒಬ್ಬ ಆಜಾದ ಶತ್ರುವಾಗಿ ಕೆಲಸ ಮಾಡ್ಕೊಂತ ಬಂದಿನಿ. ಇವತ್ತು ಯಾರ್ಯಾರು ಫಿಡಲ್ ಸಿಸ್ಟಮ್ ಇತ್ತು ಅವ್ರಿಗೆಲ್ಲರೂ ಕೂಡ ನಾನು ಧ್ವನಿಯಾಗಿ ನಿಂತು ಅವತ್ತು ಹೋರಾಟವನ್ನು ಮಾಡುವಂತ ಟೈಮ್ ಬಸವರಾಜೇಶ್ವರ ತಾಯಿಯವರು ಅನೇಕರು ಕೂಡ ನಮ್ಮ ಹಿರಿಯರೆಲ್ಲರೂ ಕೂಡ ನನ್ನ ಸಹಾಯವನ್ನು ಕೂಡ ಮಾಡ್ಕೊಂತ ಬಂದಿದ್ರ. ಈ 40 ವರ್ಷದ 30 ವರ್ಷದ ಸುದೀರ್ಘ ರಾಜಕೀಯ ಜೀವನದಲ್ಲಿ ಬಹುಶಃ ನನಗೆ ಶ್ರೀರಕ್ಷೆ ಆಗಿ ಇವತ್ತು ನನಗೆ ಕಾಪಾಡ್ತದೆ ಅನ್ನೋಂಥ ವಿಶ್ವಾಸ ಕೂಡ ನನಗಿದೆ. ಹಂಗಾಗಿ ಇವತ್ತು ಬಹುಶಃ ದೇಶದಲ್ಲಿ ಒಂದು ಒಳ್ಳೆ ವಾತಾವರಣ, ದೇಶದಲ್ಲಿ ಇವತ್ತು ಎಲ್ಲಾ ಕಡೆ ಎಲ್ಲಾ ರಾಜ್ಯಗಳಲ್ಲಿ ಒಂದೇ ಒಂದು ಕೇಳೋದೇನಂದ್ರೆ ಈ ಬಾರಿ ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿ ಆಗ್ಬೇಕು. ಈ ಬಾರಿ 400 ಕೆ ಬಾರ್ ಅಂದ್ರೆ 400ಕ್ಕೂ ಹೆಚ್ಚು, 400 400 ಬಾರ್ 400 ಪಾರ್ ಅಂದ್ರೆ ಈ 400ಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ಲಬೇಕು ಈ ಬಾರಿ ಅನ್ನಂತ ಒಂದು ಸಂಕಲ್ಪವನ್ನು ಕೂಡ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಜಮ್ಮು ಕಾಶ್ಮೀರದಲ್ಲಿ 317 ಆರ್ಟಿಕಲ್ ಅವರು ತೆಗೆದ ನಂತರ ಭಾರತೀಯ ಜನತಾ ಪಾರ್ಟಿ ಸ್ವಂತ ಶಕ್ತಿಯಿಂದ 370 ಸ್ಥಾನಗಳು ಗೆಲ್ಲಬೇಕು, ಜೊತೆಲಿ NDA ಒಕ್ಕೂಟದಿಂದ 400ಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ಲಬೇಕು ಅನ್ನೋಂಥದ್ದು ಸಂಕಲ್ಪವನ್ನು ಬಹುಶಃ ನಮ್ಮ ಹಿರಿಯರಾದಂತ ಸನ್ಮಾನ್ಯ ನಮ್ಮ ಪಾರ್ಟಿ ನಾಯಕರು ನರೇಂದ್ರ ಮೋದಿಜಿಯವರು ತೀರ್ಮಾನವನ್ನು ಕೂಡ ತಗೊಂಡಿದ್ದಾರೆ. ಅದಕ್ಕೋಸ್ಕರವಾಗಿ ಇವತ್ತು ಈ ಚುನಾವಣೆ ಏನಿದ್ರು ಇವತ್ತು ರಾಮ್ಲೂರ್ ಚುನಾವಣೆ ಅಲ್ಲ, ಇವತ್ತು ಯಾವುದೇ ಸಂಸದರು ಲೋಕಸಭಾ ಅಭ್ಯರ್ಥಿಯಾಗಿ ನಿಂತಿರುವಂತ ಚುನಾವಣೆ ಅಲ್ಲ, ಈ ದೇಶದ ಚುನಾವಣೆ. ಈ ಚುನಾವಣೆ ಕೇವಲ ಭಾರತ ದೇಶದ ಚುನಾವಣೆ. ಈ ಭಾರತ ದೇಶದಿಂದ ಪ್ರತಿಯೊಬ್ಬರು ಕೂಡ ಅವ್ರದ್ದು ನಮ್ಮ ಸ್ವಂತ ಚುನಾವಣೆ ಅಂತ ಹೇಳಿ ತಿಳ್ಕೊಂಡು ಈ ಬಾರಿ ನರೇಂದ್ರ ಮೋದಿ ಬೆಂಬಲವನ್ನು ಕೊಡುವಂತ ಕೆಲಸ ಆಗುತ್ತೆ. ಯಾಕಂದ್ರೆ ಕಳೆದ 10 ವರ್ಷಗಳಿಂದ ನರೇಂದ್ರ ಮೋದಿಜಿಯನ್ನು ಬಹಳ ಹತ್ರದಿಂದ ನೋಡಿದಾರೆ ಜನರ. 10 ವರ್ಷಗಳ ಕಾಲ ಮೋದಿಜಿಯವರು ಮಾಡಿದಂತ ಒಳ್ಳೆ ಕೆಲಸಗಳು, ಮೋದಿಜಿ ಕೊಟ್ಟಂತ ಒಳ್ಳೆ ಕಾರ್ಯಕ್ರಮಗಳು, ಮೋದಿಜಿ ಮಾಡಿದಂತ ಈ ದೇಶಕ್ಕೆ ಅಭಿವೃದ್ಧಿ ಕೆಲಸಗಳು, ಮೋದಿಜಿ ಮೇಲೆ ಕ್ರೆಡಿಬಿಲಿಟಿ ವಿಶ್ವಾಸವನ್ನು ಗಳಿಸ್ಕೊಂಡಂತ ಕೆಲಸ ಇವತ್ತು ಬಡವರಿಂದ ಅನೇಕ ವರ್ಗದ ಜನರು ಕೂಡ ಇವತ್ತು ವಿಶ್ವಾಸವನ್ನು ಮೂಡಿಸುವಂತ ಕೆಲಸ ಆಗಿರೋ ಕಾರಣ ಇವತ್ತು 10 ವರ್ಷಗಳಿಂದ ಅವ್ರ ಕ್ರೆಡಿಬಿಲಿಟಿ ಉಳಿಸ್ಕೊಂಡಿರೋ ಕಾರಣ ಈ ಬಾರಿ 2 ಬಾರಿ ಪ್ರಧಾನಮಂತ್ರಿಗಳಾಗಿದ್ದಾರೆ, ಮೂರನೇ ಬಾರಿ ಕೂಡ ಪ್ರಧಾನಮಂತ್ರಿ ಆಗುವಂತ ಅವಕಾಶಗಳು ಬಹಳಷ್ಟು ಗಟ್ಟಿಯಾಗಂದ್ರೆ ಈ ಜನರು ಇವತ್ತು ತೀರ್ಮಾನ ತಗೊಂಡಿರೋ ಕಾರಣ ಈ ಚುನಾವಣೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಚುನಾವಣೆ, ಈ ದೇಶದ ಚುನಾವಣೆ, ನರೇಂದ್ರ ಮೋದಿಜಿ ಚುನಾವಣೆ ಆಗಿರೋ ಕಾರಣ ಎಲ್ಲರೂ ಕೂಡ ಮೋದಿಜಿಯವರು ಫ್ಯಾನು ಅಭಿಮಾನಿಗಳಿರೋ ಕಾರಣ ಅವ್ರ ಮೂಲಕ ಇವತ್ತು ಶ್ರೀರಕ್ಷೆ ಆಗಿ ಇವತ್ತು ಎಲ್ಲ ಒಂದು ಕಡೆ ಗೆಲುವನ್ನು ಆಗುತ್ತೆ ಅನ್ನೋಂಥ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸ್ತೀನಿ. ಹಂಗಾಗಿ ಈ ಚುನಾವಣೆ ಮೋದಿಜಿಯವರು ಅನೇಕ ವಿಚಾರಗಳನ್ನು ತಗೊಂಡಂತ ಟೈಮಲ್ಲಿ ಇವತ್ತು ಒಂದು ಕಡೆ ನರೇಂದ್ರ ಮೋದಿಜಿಯವರು ಆಡಳಿತ, ಗುಡ್ ಗವರ್ನೆನ್ಸಿ ಜೊತೆಲಿ ಅವ್ರು ಮಾಡಿದಂತ ಒಳ್ಳೆ ಕೆಲಸಗಳು, ಈ ದೇಶದ ಸಲುವಾಗಿ ಅನೇಕ ವಿಚಾರಗಳನ್ನು ತಗೊಂಡಂತ ಟೈಮಲ್ಲಿ ನರೇಂದ್ರ ಮೋದಿಜಿಯವರು ಗಟ್ಟಿಯಾಗಿ ನಿಂತಿರೋ ಕಾರಣ ಒಂದು ಕಡೆ ಇವತ್ತು ನರೇಂದ್ರ ಮೋದಿಜಿಯವರು ಒಂದು ಕಡೆ ಆದ್ರೆ ಇವತ್ತು ಕಾಂಗ್ರೆಸ್ಸಿನ ದುರಾಡಳಿತ, ಈ ಕಾಂಗ್ರೆಸ್ಸಿನ ದುರಾಡಳಿತದಲ್ಲಿ ಇವತ್ತು ಎಷ್ಟು ವರ್ಷಗಳ ಕಾಲ ಈ ದುರಾಡಳಿತ ಮಾಡ್ಕೊಂಡು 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 ಒಂದೇ ಒಂದು ಅವ್ರ ಕುಟುಂಬ ಬೆಳಿಬೇಕನ್ನಂತ ಕಾರಣದಿಂದ ಇವತ್ತು ಎಲ್ಲೋ ಒಂದ್ ಕಡೆ ಇಡೀ ದೇಶದ ಜನರ ತಿರಸ್ಕಾರವನ್ನು ಕೂಡ ಮಾಡುವಂತ ಕೆಲಸ ಮಾಡಿದಾರ. ಬಹುಶಃ ಇವತ್ತು ಅಭಿವೃದ್ಧಿ ನರೇಂದ್ರ ಮೋದಿಜಿಯವರು ಅವ್ರು ಕೊಟ್ಟಂತ ಗುಡ್ ಗವರ್ನೆನ್ಸ್ ಜೊತೆಲಿ ಅವ್ರು ಮಾಡಿದಂತ ಅಭಿವೃದ್ಧಿ ಕೆಲಸಗಳು ಒಂದ್ ಕಡೆ ಆದ್ರೆಗಿನ ಇವತ್ತು ಕಾಂಗ್ರೆಸ್ ಜೊತೆ ದುರಾಡಳಿತ, ದುರಹಂಕಾರ, ಈ ನಡುವೆ ಅಂದ್ರೆ ಈ ಮಧ್ಯ ಚುನಾವಣೆ ಯುದ್ಧ ನಡೆಯುವಂತ ಟೈಮಲ್ಲಿ ಯುದ್ಧ ಇವತ್ತು ಸತ್ಯ ಧರ್ಮದ ಪರವಾಗಿ ಇರ್ತದೆ. ಈ ಯುದ್ಧದಲ್ಲಿ ನರೇಂದ್ರ ಮೋದಿಜಿಯವರು ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತಾನಂತ ವಿಶ್ವಾಸದಿಂದ ಇವತ್ತು ನಾನು ಈ ಈ ಈ ವಿಷಯವನ್ನು ತಿಳಿಸ್ಬೇಕಾಗುತ್ತೆ. ಹಂಗಾಗಿ ಇವತ್ತು ಜನಪರವಾದಂತ ಕಾರ್ಯಕ್ರಮಗಳು ಮಾಡೋದ್ ಮೂಲಕ ನರೇಂದ್ರ ಮೋದಿ ಜನಪ್ರಿಯತೆಯನ್ನು ಕೂಡ ಗಳಿಸ್ಕೊಳ್ಳುವಂತ ಕೆಲಸ ಮಾಡಿದ್ದಾರೆ. ಅವರು ಬಹುಶಃ ಈ ಚುನಾವಣೆಯಲ್ಲಿ ಗೊತ್ತಾಗುತ್ತೆ, ಅವ್ರ ಕುಟುಂಬ ರಾಜಕಾರಣ, ಇವರು ದೇಶ ಚುನಾವಣೆ, ಇವ್ರದ್ದು ಆಡಳಿತ ಇರೋ ಕಾರಣ ನರೇಂದ್ರ ಮೋದಿಜಿಯವರಿಗೆ ಅನುಕೂಲ ಆಗಬಹುದು ಅನ್ನೋಂಥ ಕಾರಣದಿಂದ ಇವತ್ತು ಮೋದಿಜಿಯವರು ಅನೇಕ ವಿಚಾರಗಳಲ್ಲಿ ತಗೊಂಡಂತ ಟೈಮಲ್ಲಿ ಕೂಡ ಇವತ್ತು ಬಹುಶಃ ನರೇಂದ್ರ ಮೋದಿಜಿಯವರು ಇವತ್ತು ಬಹುಶಃ ನನಗೆ ಕೂಡ ಅವಕಾಶವನ್ನು ಕೂಡ ನನಗೆ ಕೂಡ ಲೋಕಸಭಾ ಸದಸ್ಯರಾದಂಥ ಟೈಮಲ್ಲಿ ಇವತ್ತು ಬಹುಶಃ ಅವತ್ತು ಕೂಡ ನನಗೆ ಆಶೀರ್ವಾದನ ಕೂಡ ಮಾಡಿದ್ರು. ಈ ballari ಜಿಲ್ಲೆಯಲ್ಲಿ ಬಹುಶಃ ನಮಗೆ ಭಾರತೀಯ ಜನತಾ ಪಾರ್ಟಿಗೆ ಇವತ್ತು 1957ರಿಂದ ಕಾಂಗ್ರೆಸ್ಸಿನ ಭದ್ರಕೋಟೆ ಆಗಿತ್ತು. ಈ ಕಾಂಗ್ರೆಸ್ಸಿನ ಭದ್ರಕೋಟೆಯಲ್ಲಿ ಸುಮಾರು 48 ವರ್ಷಗಳ ಕಾಲ ಕಾಂಗ್ರೆಸ್ಸಿನ ಲೋಕಸಭಾ ಸದಸ್ಯರು ಗೆಲ್ತಾ ಇದ್ದು, ಇಡೀ ದೇಶದಲ್ಲಿ ರಾಯ್ಬರೇಲಿ ಆದ ನಂತರ ಇದೇ ನಮ್ಮ ballari ಒಂದು ಗಟ್ಟಿಯಾದಂತಹ ಸ್ಥಾನ ಆಗಿತ್ತು. ನಂತರ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಸುಷ್ಮಾ ಸ್ವರಾಜ್ ಅವರು 1999ರಲ್ಲಿ ನಿಂತಂತ ಟೈಮಲ್ಲಿ ಅವತ್ತಿನ ಸಂದರ್ಭದಲ್ಲಿ ಸೋತೋದ್ರು. ಸೋತೋದ್ಮೇಲೆ ಕರುಣಾಕರ್ ರೆಡ್ಡಿ ಅವರಿಗೆ ಅವಕಾಶ ಸಿಕ್ತು. ಕರುಣಾಕರ್ ರೆಡ್ಡಿ ಅವರು ಗೆದ್ರು. ಕರುಣಾಕರ್ ರೆಡ್ಡಿ ಅವರು ಗೆದ್ದ ನಂತರ ಪುನಃ ST ಮೀಸಲು ಕ್ಷೇತ್ರ ಆಗಿರೋ ಕಾರಣ ಶಾಂತಕ್ಕೂರ್ ಗೆದ್ರು. ಶಾಂತಕ್ಕೂರ್ ಆದ್ಮೇಲೆ ನನಗೆ ಅವಕಾಶ ಮಾಡಿಕೊಟ್ರು. ನಾನು ಗೆದ್ದೆ. ನಾನು ಗೆದ್ದ ನಂತರ ದೇವೇಂದ್ರಪ್ಪನವ್ರು ಗೆದ್ರು. ದೇವೇಂದ್ರಪ್ಪನವ್ರು ಗೆದ್ದ ನಂತರ ಪುನಃ ನನಗೆ ಅವಕಾಶವನ್ನು ಕೂಡ ಮಾಡಿಕೊಡುವಂತ ಕೆಲಸ ಪಾರ್ಟಿ ಮಾಡಿರೋ ಕಾರಣ ಖಂಡಿತವಾಗಿ ವಿಶ್ವಾಸ ಇದೆ. ಇವತ್ತು ಇಷ್ಟು ವರ್ಷಗಳ ಕಾಲ ಒಂದೇ ಸಾರಿ ಯಾವತ್ತು 20 ವರ್ಷಗಳ ಸುದೀರ್ಘ ಕಾಲದಲ್ಲಿ ಒಂದೇ ಒಂದು ಬೈ ಎಲೆಕ್ಷನ್ ದಲ್ಲಿ ಉಗ್ರಪ್ಪ ಅವರು ಗೆದ್ದಿರೋದ್ ಬಿಟ್ರೆ ಬೇರೆ ಯಾವತ್ತೂ ಕೂಡ ಅವ್ರಿಗೆ ಅವಕಾಶ ಸಿಕ್ಕಿಲ್ಲ. ಖಂಡಿತವಾಗಿ ವಿಶ್ವಾಸ ಇದೆ. ಈ ಬಾರಿ ಕೂಡ ನಮ್ಮ ಕಾರ್ಯಕರ್ತರು ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಹಿರಿಯ ನಾಯಕರು, ಜಾತ್ಯತೀತವಾಗಿ ಎಲ್ಲ ಹಿರಿಯ ನಾಯಕರು ಎಲ್ಲರೂ ಕೂಡ ಸೇರಿ ಈ ಸಾರಿ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಒಂದು ದೊಡ್ಡ ಗೆಲುವನ್ನು ತಂದುಕೊಡಂತ ಕೆಲಸ ಕೂಡ ಮಾಡ್ತಾರನ್ನಂತ ವಿಶ್ವಾಸ ಕೂಡ ನನ್ಗಿರೋ ಕಾರಣ, ಹಂಗಾಗಿ ಈ ಬಾರಿ ಬಹುಶಃ ರಾಮ್ಲೂರು ಬಹಳಷ್ಟು ಮಂದಿ ಅನ್ಕೊಂತಿರ್ತಾರೆ, ಬಹುಶಃ ಈ ಬಾರಿ ರಾಮ್ಲೂರು ಎಲ್ಲ ಒಂದು ಕಡೆ ಈ ಚುನಾವಣೆಯಲ್ಲಿ ನಿಂತು ಎಲ್ಲೋ ಕಡೆ ಕಾಂಗ್ರೆಸ್ ನಾಯಕರು ನಮ್ಮ ಆ ವಿರೋಧಿಗಳೆಲ್ಲರೂ ಕೂಡ ಪುನಃ ಈ ಚಕ್ರವ್ಯೂಹದಲ್ಲಿ ರಾಮ್ಲೂರ್ನ ಸಿಗಿಸ್ತೀವಿ ಅನ್ನಂತ ವಿಶ್ವಾಸ ಇರೋಂಥ ಟೈಮಲ್ಲಿ ಕೂಡ ನನಗೆ ವಿಶ್ವಾಸ ಇದೆ. ರಾಮ್ಲೂರು ಈ ಚಕ್ರವ್ಯೂಹದಲ್ಲಿ ಸಿಗಾಕೊಂತಾನಂದ್ರೆ ಕೂಡ ಈ ಬಾರಿ ನನ್ನ ಕಾರ್ಯಕರ್ತರು ನನ್ನ ಬಿಟ್ಕೊಡಲ್ಲ, ನಮ್ಮೆಲ್ಲ ಹಿರಿಯ ನಾಯಕರು ನಾನು ಬಿಟ್ಟುಕೊಡಲ್ಲ. ಖಂಡಿತವಾಗಿ ನಮ್ಮ ಕಾರ್ಯಕರ್ತರ ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ಈ ಚಕ್ರವ್ಯೂಹದಲ್ಲಿ ಅಭಿಮಾನಿ ಯಾವ ರೀತಿಯಲ್ಲಿ ಸಿಗಾಕೊಂಡಂತ ಟೈಮಲ್ಲಿ ಕೂಡ ಅವತ್ತಿನ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಆ ಚಕ್ರವ್ಯೂಹದಿಂದ ಇವತ್ತು ಅಭಿಮಾನನ ಹೊರಗಾಕುವಂತ ಕೆಲಸ ಮಾಡ್ತಾರೆ. ಖಂಡಿತವಾಗಿ ವಿಶ್ವಾಸ ಇದೆ. ನಮ್ಮೆಲ್ಲ ಹಿರಿಯ ನಾಯಕರು, ಮಾಜಿ ಶಾಸಕರು, ನಮ್ಮ ಕಾರ್ಯಕರ್ತರು, ನನ್ನ ಅಕ್ಕ ತಂಗಿಂದ್ರು ಯಾರ್ಯಾರು ಮೋರ್ಚಾದಲ್ಲಿ ಆ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ರು ಎಲ್ಲಾರು ಕೂಡ ಈ ಚಕ್ರವ್ಯೂಹದಿಂದ ಶ್ರೀಕೃಷ್ಣ ಪರಮಾತ್ಮ ತರ ನನ್ನ ಹೊರಗಡೆ ತರ್ತಾರ, ಗೆಲುವನ್ನು ಕೂಡ ತಂದುಕೊಡಂತ ಕೆಲಸ ಮಾಡ್ತಾರನ್ನಂತ ವಿಶ್ವಾಸ ಕೂಡ ಇದೆ. ಹಂಗಾಗಿ ಇವತ್ತು ಇಂಥ ಸಂದರ್ಭದಲ್ಲಿ ನಾನು ಒಂದೇ ಕೇಳ್ಕೊಳೋದಿಷ್ಟೇ, ಯಾಕಂದ್ರೆ ಬೇರೆ ಬೇರೆ ವಿಚಾರ ಮಾತಾಡ್ಬೇಕಾದ್ರೆ ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ಮುಂಚೆಯಿಂದ ಕೂಡ ನನಗೆ ವಿಶ್ವಾಸ, ಒಂದು ನಂಬಿಕೆ. ಯಾಕಂದ್ರೆ ಯಾವುದೇ ಒಬ್ಬ ಮನುಷ್ಯ ಒಂದ್ ರೀತಿ ತಾಯಿ ಅಂದ ತಕ್ಷಣ ನಾವು ತಾಯಿಗೆ ಒಂದು ಗೌರವವನ್ನು ಕೊಡ್ತೀವಿ. ಎಲ್ಲಿ ತಾಯಿ ಬಲ ಇರ್ತನೋ, ತಾಯಿ ಬಲ ಜೊತೆಲಿ ಮಣ್ಣಿನ ಬಲ ಎಲ್ಲಿರ್ತನೋ, ತಾಯಿ ಮತ್ತು ಮಣ್ಣಿನ ಬಲ ಎಲ್ಲಿರುತ್ತನೋ ಅದು ಖಂಡಿತವಾಗಿ ಗೆಲುವಾಗುತ್ತೆ ಅನ್ನೋಂಥ ವಿಶ್ವಾಸದೊಂದಿಗೆ ಖಂಡಿತವಾಗಿ ವಿಶ್ವಾಸ ಇದೆ. ಎರಡು ಶಕ್ತಿಗಳು ರಾಮ್ಲೂರ್ ಜೊತೆಲಿ ಇರ್ತದೆ, ಭಾರತೀಯ ಜನತಾ ಪಾರ್ಟಿ ಜೊತೆಲಿ ಇರ್ತದೆ. ಹಂಗಾಗಿ ಗೆಲುವಾಗಂತ ಅವಕಾಶಗಳು ತುಂಬಾ ಇರೋ ಕಾರಣ ಎಲ್ಲರೂ ಕೂಡ ಕಷ್ಟಪಡ್ತೀವಿ. ಹಂಗಾಗಿ ಇವತ್ತು ವಿಶೇಷವಾಗಿ ಖಂಡಿತವಾಗಿ ನಮ್ಮೆಲ್ಲ ಕಾರ್ಯಕರ್ತರು, ಅಣ್ಣ ತಮ್ಮಂದರು ಎಲ್ಲರೂ ಕೂಡ ಈ ಜಿಲ್ಲೆಯಲ್ಲಿ ಒಂದಾಗಿ ರಾಮ್ಲೂರು ಅವತ್ತು ನನ್ಗೆ ಅವಕಾಶ 2014ರಲ್ಲಿ ಕೂಡ ಅವತ್ತು ನನಗೆ ಅವಕಾಶ ಕೊಟ್ಟಂತ ಟೈಮಲ್ಲಿ ಒಳ್ಳೆ ಕೆಲಸಗಳು ಮಾಡಿದ್ದೀನಿ. ಬಹುಶಃ ನನಗೆ ಅವಕಾಶ ಸಿಕ್ಕಂತ ಟೈಮಲ್ಲೆಲ್ಲ ಕೂಡ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಬಹುಶಃ ನಾನು ಒಳ್ಳೆ ಕೆಲಸ ಮಾಡಿದ್ದೀನಿ. ರಾಮ್ಲೂರ್ ಅಂದ ತಕ್ಷಣ ಎಲ್ಲರೂ ಕೂಡ ಬೇಕಾದಂತ ಒಬ್ಬ ನಾಯಕನ ಅಂತೇಳಿ ಗುರುತಿಸ್ಕೊಂಡಿದ್ದೀನಿ. ಮೊನ್ನೆ ಚುನಾವಣೆಯಲ್ಲಿ ಬೇರೆ ಬೇರೆ ಕಾರಣಗಳಿಂದ ಸೋತೋಗಿದ್ರು ಕೂಡ ಪಾರ್ಟಿ ಪುನಃ ನನಗೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದೆ. ಇವತ್ತು ಅವಕಾಶವನ್ನು ಮಾಡಿಕೊಡಂತ ಟೈಮಲ್ಲಿ ಕೂಡ ಎಲ್ಲರೂ ಕೂಡ ಅಬ್ಸರ್ವರ್ಸ್ ಬಂದಂತ ಟೈಮಲ್ಲಿ ನನ್ನ ಕಾರ್ಯಕರ್ತರು ರಾಮ್ಲೂರ್ಗೆ ಟಿಕೆಟ್ ಕೊಡಬೇಕು, ಗೆಲ್ಸ್ಕೊಂತೀವಿ ಅಂತೇಳಿ ನಾನು ಅಂದಿದ್ದೆಲ್ಲ ನಮ್ಮ ಕಾರ್ಯಕರ್ತರು ಅಂದಿರೋ ಕಾರಣ ಖಂಡಿತವಾಗಿ ಪಾರ್ಟಿ ನಂಬಿ ನನಗೆ ಟಿಕೆಟ್ ಕೊಟ್ಟಿದೆ. ಹಂಗಾಗಿ ಈ ಸಾರಿ ಭಾರತೀಯ ಜನತಾ ಪಾರ್ಟಿ ಗೆಲುವಾಗಂತ ಅವಕಾಶಗಳು ತುಂಬಾ ಇರೋ ಕಾರಣ ಗೆಲ್ಲಿತೀವಿ ಅನ್ನೋಂಥ ವಿಶ್ವಾಸ ಇದೆ. ಜೊತೆಲಿ ಅವ್ರು 6 ಮಂದಿ MLA ಇರ್ಬೋದು, ನಮ್ಮವರು JDS ಮತ್ತು ನಾವು BJP ಒಂದೊಂದು ಇರೋ ಕಾರಣ, ಹೊಂದಾಣಿಕೆ ಇರೋ ಕಾರಣ ಖಂಡಿತವಾಗಿ ಎಲ್ಲರೂ ಕೂಡ ಅಡ್ಡಾಡ್ತೀವಿ, ಕೆಲಸ ಮಾಡ್ತೀವಿ, ಗೆಲ್ತೀವಿ ಅನ್ನೋಂಥ ವಿಶ್ವಾಸ ನಮ್ಮೆಲ್ಲರಲ್ಲಿ ಕೂಡ ಇದೆ. ಅಂದ್ರೆ ಬಹುಶಃ ಅಜ್ಞಾತವಾಸ ಅಂದ ತಕ್ಷಣನೇ ಯಾವುದೋ ವಿಚಾರದಲ್ಲಿ ಇವಾಗ ಅಜ್ಞಾತವಾಸ ಅಂದ ತಕ್ಷಣ ನಾವೇನ್ ಅನ್ಕೊಂತೀವಿ ಅಂತ ರಾಮಾಯಣವನ್ನು ನೆನಪು ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಅವತ್ತಿನ ಸಂದರ್ಭದಲ್ಲಿ ಅಜ್ಞಾತವಾಸಕ್ಕೆ ಹೋದಂತ ಟೈಮಲ್ಲಿ ಕೂಡ ಎಷ್ಟು ಕಠಿಣವಾದಂತ ಪರಿಸ್ಥಿತಿ, ದೇವರೇ ದೇವನ್. ಹಂಗಾಗಿ ಅವತ್ತಿನ ಸಂದರ್ಭದಲ್ಲೂ ಕೂಡ ಅಜ್ಞಾತವಾಸ ಹೋದಂತ ಟೈಮಲ್ಲಿ ಕೂಡ ಒಂದ್ಸರಿ ಶ್ರೀರಾಮಚಂದ್ರ ಪಟ್ಟಾಭಿಷೇಕ ಅವತ್ತು ಪಟ್ಟಾಭಿಷೇಕ ಅಲಂಕರಣೆ ಮಾಡುವಂತ ಟೈಮಲ್ಲಿ ಒಂದ್ಸಾರಿ ಶ್ರೀರಾಮಚಂದ್ರ ಪ್ರಭು ವನವಾಸಕ್ಕೆ ಹೋಗ್ತಾನ. ಅವತ್ತಿನ ಸಂದರ್ಭದಲ್ಲಿ ಕೂಡ ಅದೇನು ಅವ್ರಿಗೆ ಅಧಿಕಾರವನ್ನು ಪಟ್ಟವನ್ನು ಕಟ್ಟಬೇಕಾದ ಅದು ಅಧಿಕಾರವನ್ನು ತ್ಯಜಿಸ್ಬೇಕಾಗುತ್ತೆ. ಅದೇ ರೀತಿಯಲ್ಲಿ ಮಹಾಭಾರತದಲ್ಲಿ ಕೂಡ ಅವತ್ತು ಕಷ್ಟಗಳು ಬಂದಂತ ಟೈಮಲ್ಲಿ ಪಾಂಡವರೆಲ್ಲರೂ ಕೂಡ ಅಜ್ಞಾತವಾಸಕ್ಕೆ ಹೋಗ್ಬೇಕಾಗುತ್ತೆ. ಇಂಥ ಎಲ್ಲ ನಾವು ಉದಾಹರಣೆಗಳು ನೋಡಿದಂತ ಟೈಮಲ್ಲಿ ಖಂಡಿತವಾಗಿ ಅವತ್ತಿನ ಸಂದರ್ಭದಲ್ಲಿ ಆ ಪರಿಸ್ಥಿತಿ, ಇವತ್ತಿನ ಸಂದರ್ಭದಲ್ಲಿ ಕೂಡ ಕಳೆದ ಚುನಾವಣೆಯಲ್ಲಿ ಇವತ್ತು ಅಜ್ಞಾತವಾಸ ಅನ್ಕೊಳ್ರಿ, ಅವತ್ತು ನಮ್ಮ ರಾಮಾಯಣದಲ್ಲಿ ವನವಾಸ ಅನ್ಕೊಳ್ರಿ. ಹಂಗಾಗಿ ಇವೆಲ್ಲ ನೋಡಿದಂತ ಟೈಮಲ್ಲಿ ಇವೆಲ್ಲ ಕೂಡ ತಪ್ಪಿಸಿ ನನಗೆ ಇವತ್ತು ಶ್ರೀರಕ್ಷೆ ಆಗಿ ನನ್ನ ಜಿಲ್ಲೆ ಜನರು ನಿಲ್ತಾರನ್ನಂತ ವಿಶ್ವಾಸ ನಮ್ಮೆಲ್ಲರಲ್ಲಿ ಕೂಡ ಇದೆ. ಯಾವುದೇ ಷಡ್ಯಂತ್ರಗಳು ರಾಜಕಾರಣ ಅಂದ ತಕ್ಷಣ ನಡೀತಿರ್ತಾವೆ, ಇಲ್ಲ ನಾವು ಯಾಕಂದ್ರೆ ನಾವೆಲ್ಲರೂ ಕೂಡ ಗೆಲ್ಲಿಬೇಕನ್ನಂತ ಪ್ರಯತ್ನ ಮಾಡ್ತೀವಿ. ಕೆಲವೊಂದು ಸಂದರ್ಭದಲ್ಲಿ ಸೋಲ್ಸ್ಬೇಕನ್ನಂತವ್ರು ಪ್ರಯತ್ನ ಇದ್ದೇ ಇರ್ತದೆ. ರಾಜಕಾರಣ ಅಂದ ತಕ್ಷಣ ಸೋಲು ಗೆಲುವು ಮಧ್ಯೆನೇ ಹೋರಾಟ ನಡೀತಿರ್ತವೆ. ಆಕಸ್ಮಿಕವಾಗಿ ಕೆಲವೊಂದು ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ಈ ರೀತಿ ಆಗ್ತಿರ್ತಾವ. ಆ ಸಂದರ್ಭದಲ್ಲಿ ನಾವು ಏನ್ ಅನ್ಕೊಂಡ್ರೆ ಪರವಾಗಿಲ್ಲ. ಹಂಗಾಗಿ ಖಂಡಿತವಾಗಿ ಈ ಬಾರಿ ಎಲ್ಲರೂ ಕೂಡ ನಿಂತು ಗೆಲ್ಲಿಸ್ತೀವಿ ಅನ್ನೋಂಥ ವಿಶ್ವಾಸ ನಮ್ಮೆಲ್ಲರಲ್ಲಿ ಇದೆ.
ಸರ್, ಈಗಾಗಲೇ ಸೋಲಿನ ಹೇಳಿಕೆಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು
ತಮ್ಮ ಆಪ್ತ ಗೆಳೆಯನೇ ಸರ್, ಈಗ ರಾಮುಲು ಅವರು ಈ ಬಾರಿ ಸೋಲ್ತಾರೆ ಅನ್ನುವಂತ,
ಅಂತವ್ರಿಗೆ ಏನ್ ಸಂದೇಶ ಕೊಡ್ತೀರಾ ಸರ್?
ಇದ್ರ ಬಗ್ಗೆ ನಾನೇನು ಕಾಮೆಂಟ್ಸ್ ಮಾಡಕ್ ಹೋಗಲ್ಲ.
ಯಾಕಂದ್ರೆ ನೀವು ಕೂಡ ಅವ್ರನ್ನ ಬಿಜೆಪಿ ಬರ್ಬೇಕಂತ ಕರೆದಿದ್ರಿ, ಆಹ್ವಾನ ಮಾಡಿದ್ರಿ. ಆದ್ರೆ ಈ ಹಂತದಲ್ಲೇ ಅವರು ಸೋಲ್ತಾರೆ ಅನ್ನುವಂತ ಒಂದು ಹೇಳಿಕೆ ಕೊಡ್ತಾರೆ. ಕೆಲವೊಂದ್ ಕಡೆ ಮುನಿಸು ಇನ್ನೂ ಮುಂದುವರೆದಿದೆಯಾ ನಿಮ್ಮಲ್ಲಿ ಅನ್ನುವಂತ?
ಕಡೆಗೆ ಸಂದೇಶ ಕೊಡಿ ಸರ್.
ಇದ್ರ ಬಗ್ಗೆ ನಾನೇನು ಕಾಮೆಂಟ್ಸ್ ಮಾಡಕ್ ಇಷ್ಟಪಡಲ್ಲ. ಯಾಕಂದ್ರೆ ನಮ್ದೇನು ಚುನಾವಣೆ ಘೋಷಣೆ ಆಗಿರೋ ಕಾರಣ ಚುನಾವಣೆ ಗೆಲ್ಲೋ ಸಲುವಾಗಿ ಇವತ್ತು ನಿನ್ನೆನೆ ನಾನು ಘೋಷಣೆ ಆದ್ಮೇಲೆ ಪುನಃ ನಿಮ್ಮನ್ನೆಲ್ಲರೂ ಕರೆದು ಮಾತಾಡಬೇಕು, ನಿಮ್ಮೆಲ್ಲರ ಜೊತೆಲಿ ನನ್ನ ಅನಿಸಿಕೆಗಳನ್ನು ತಿಳಿಸ್ಬೇಕನ್ನಂತ ಕಾರಣದಿಂದ ನಾನು ಕರೆದಿದ್ದೀನಿ. ಹಂಗಾಗಿ ಬಹುಶಃ ಬೇರೆಯವ್ರ ಬಗ್ಗೆ ನಾನೇನು ಅದ್ರ ಬಗ್ಗೆ ಕಾಮೆಂಟ್ ಮಾಡಕ್ ಹೋಗಲ್ಲ ಅಂತ ಹೇಳಿ ತಿಳ್ಕೊಂಡೆ.
ಅಂದ್ರೆ ಸರ್, ಷಡ್ಯಂತ್ರ ಮಾಡುವಂತವ್ರಿಗೆ ಏನ್ ಸಂದೇಶ ಕೊಡ್ತೀರಾ?
ಬಹುಶಃ ಇವೆಲ್ಲ ಕೂಡ ಏನೇ ಯಾರೇ ಏನೇ ಮಾತಾಡಿದ್ರು ಕೂಡ ಈ ಚುನಾವಣೆ ಗೆಲ್ಲೋದ್ ಮೂಲಕ ಎಲ್ಲರೂ ಕೂಡ ಬಹುಶಃ ಉತ್ತರ ಕೊಟ್ಟಂಗೆ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಬೇರೆಯವರೇ ಮಾಡ್ತಿರುತ್ತೆ, ನಮ್ಮವ್ರು ಯಾರು ಮಾಡಕ್ ಆಗಲ್ಲ. ನಮ್ಮವರು ನಮ್ಮ ಜೊತೆಲಿ ಇದ್ದೇ ಇರ್ತಾರ. ದ್ವೇಷದ್ದು ಮತ್ತು ಮೋಸದ ರಾಜಕಾರಣ ಅವರೇ ಮಾಡ್ಬೇಕಲ್ಲ. ಈ ತಂತ್ರಗಳಲ್ಲಿ ಇವಾಗ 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 ಒಂದ್ ಕಡೆ ದ್ವೇಷ ಆಗಿರ್ಬೋದು, ಒಂದ್ ಕಡೆ ಅಜ್ಞಾತವಾಸ ಆಗಿರ್ಬೋದು, ವನವಾಸ ಆಗಿರ್ಬೋದು, ಎಲ್ಲವನ್ನು ಕೂಡ ತಪ್ಪಿಸ್ಬೇಕಂದ್ರೆ ಕೂಡ ಅವರೆಲ್ಲರೂ ಕೂಡ ಷಡ್ಯಂತ್ರ ಮಾಡ್ತಾ ಇದ್ರು. ಜನರು ನನ್ನ ಗೆಲ್ಲಿಸ್ಬೇಕು ಅನ್ನಂತ ಜನರು ಏನ್ ತೀರ್ಮಾನ ಮನಸ್ಸು ಗ್ಯಾರಂಟಿ ಖಂಡಿತವಾಗಿ ರಾಮ್ನವ್ರು ಗೆಲ್ಲಿಸ್ತಾರನ್ನಂತ ವಿಶ್ವಾಸ ಜನರು ಒಂದ್ ಕಡೆ ಇದ್ದಂತ ಟೈಮಲ್ಲಿ ಇವೆಲ್ಲ ಕೂಡ ಒಡ್ಕೊಂಡು ಹೋಗ್ತಾವ, ಖಂಡಿತವಾಗಿ ಗೆದ್ದೇ ಗೆಲ್ತೀವಿ ಅನ್ನೋಂಥ ವಿಶ್ವಾಸ ಇದೆ ಸರ್. ನಾನು ಹೇಳ್ತೀನಲ್ಲ ಸರ್, ಎಷ್ಟೇ ಮಂದಿ ಏನೇ ಮಂದಿ ಯಾರೇ ಸೋಲ್ಸ್ಬೇಕಂದ್ರೆ ಕೂಡ ಇವತ್ತು ನಾನು ನನ್ನ ಕೈಲಿಲ್ಲ, ಅವ್ರ ಕೈಲಿಲ್ಲ. ಈ ಚುನಾವಣೆ ಕೇವಲ ರಾಮುಲು ಚುನಾವಣೆ ಅಲ್ಲ, ಇನ್ನೊಬ್ರು ಚುನಾವಣೆ ಅಲ್ಲ, ಇವು ಈ ಚುನಾವಣೆ ನಡೀತಿರುವುದು ದೇಶದ ಸಲುವಾಗಿ, ನರೇಂದ್ರ ಮೋದಿಜಿ ಸಲುವಾಗಿ ಚುನಾವಣೆಗಳು ನಡೀತಿದಾವೆ. ಇವತ್ತು ಈ ಚುನಾವಣೆ ಯಾರು ಮಾಡ್ಬೇಕು, ಒಬ್ರು ಸೋಲ್ಸ್ಬೇಕಂತಿದ್ರೆ ಕೂಡ ಒಬ್ರು ಯಾರೊಬ್ರು ಅಂದ್ರೆ ಮತದಾನ ಹಾಕಂತ ಜನರು ಒಂದ್ ಕಡೆ ಇದಾರಲ್ಲ, ನನ್ನ ಸೋಲ್ಸ್ಬೇಕಂದೇಳಿ ಕೆಲವು ನಾಯಕರು ಅಂದ್ಕೊಂತ ಇದ್ರೆ, ನಾನು ಗೆಲ್ಸ್ಬೇಕಂದೇಳಿ ಜನರು ತಿಳ್ಕೊಂತ ಇದ್ದಾರೆ. ಜನ ತಿಳ್ಕೊಂಡಂತ ಟೈಮಲ್ಲಿ ಜನಶಕ್ತಿ ಮುಂದೆ ಯಾವ ಶಕ್ತಿಗಳು ನಿಲ್ಲಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದೀನಿ ಸರ್. ಬಹುಶಃ ನನಗೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅಂದ್ರೆ ನಾನೇನಪ್ಪ ಬಿಜೆಪಿ ಪಾರ್ಟಿಯಿಂದ ಇವತ್ತು ಅಭ್ಯರ್ಥಿಯಾಗಿ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಘೋಷಣೆ ಮಾಡಿದ್ದಾರೆ. ಘೋಷಣೆ ಮಾಡಿದ ನಂತರ ಇವತ್ತು ನಾನು ಈ ಪಾರ್ಟಿಯ ನರೇಂದ್ರ ಮೋದಿಜಿಯ ಒಬ್ಬ ಸೋಲ್ಜರ್ ಆಗಿ, ಅಂದ್ರೆ ಸೈನಿಕ ಆಗಿ, ಇವತ್ತು ಸೈನಿಕ ಆಗಿ ನಾನು ಇಲ್ಲಿಗೆ ನನಗೆ ಒಬ್ಬ ಈ ಜಿಲ್ಲೆಯಲ್ಲಿ ನೀನು ರೆಪ್ರೆಸೆಂಟ್ ಮಾಡಬೇಕು ಅಂತೇಳಿ ನಾನು ಬಿಟ್ಟಾರ. ಇವತ್ತು ನನ್ನ ಕೆಲಸ ಏನಂದ್ರೆ, ಇವತ್ತು ಎಲ್ಲರಿಗೂ ಹತ್ರ ಹೋಗಿ ದೇಶದ ಪ್ರಧಾನಮಂತ್ರಿಗಳು ಭಾರತೀಯ ಜನತಾ ಪಾರ್ಟಿ ಮಾಡಿದಂತ ಒಳ್ಳೆ ಕೆಲಸಗಳೆಲ್ಲ ಕೂಡ ತಿಳಿಸ್ಬೇಕು, ಅವರ ಪರಿವರ್ತನೆ ಮಾಡಬೇಕು, ಪರಿವರ್ತನೆ ಮೂಲಕ ಮತದಾನ ಹಾಕುವಂತ ಕೆಲಸ ಆಗ್ಬೇಕು ಅನ್ನೋದು ನನ್ನ ಕರ್ತವ್ಯ. ಹಂಗಾಗಿ ನನ್ನ ಕರ್ತವ್ಯ ಏನಿದೆ, ನನ್ನ ಪ್ರಾಮಾಣಿಕವಾದಂತ ಕೆಲಸ ಮಾಡ್ತೀನಿ. ಖಂಡಿತ ವಿಶ್ವಾಸ ಇದೆ. ನಾನು ಮತ ಹಾಕೋಕೆ ನನಗೆ ಅಧಿಕಾರ ಇಲ್ಲ. ಆ ಮತದಾರರನ್ನ ಕನ್ವಿನ್ಸ್ ಮಾಡಕ, ಮತದಾರರು ದೇಶದ ಸಲುವಾಗಿ, ಭಾರತದ ಸಲುವಾಗಿ, ಮೋದಿಜಿ ಸಲುವಾಗಿ ಎಲ್ಲವನ್ನು ಕೂಡ ಕನ್ವಿನ್ಸ್ ಮಾಡಿ ಅವ್ರನ್ನ ಎಲ್ಲರೂ ಕೂಡ ಒಪ್ಪಿಸಿ ಅವ್ರನ್ನ ನಾನು ಪ್ರಯತ್ನ ಮಾಡಿ ಮತದಾನ ಭಾರತೀಯ ಜನತಾ ಪಾರ್ಟಿಗೆ ಹಾಕುವ ಅಂತೇಳಿ ನಾನು ಅವ್ರಿಗೆ ವಿಶ್ವಾಸ ಮೂಡಿಸುವಂತ ಕೆಲಸ ಮಾಡ್ತೇನೆ. ಹಂಗಾಗಿ ನಾನು ಆ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಸರ್. ಎಂಥ ಪರಿಸ್ಥಿತಿಯಲ್ಲಿ ಇವತ್ತು ಪಾರ್ಟಿ ನನಗೆ ಅವಕಾಶ ಮಾಡಿಕೊಟ್ಟಿದೆ. ರಾಮುಲವರು ಕಳೆದ ಚುನಾವಣೆಯಲ್ಲಿ ಎಲ್ಲ ಒಂದ್ ಕಡೆ ಜನರು ತಿರಸ್ಕಾರ ಮಾಡಿದ್ರು, ಇಲ್ಲ ರಾಮುಲವ್ರಿಗೆ ಈ ಬಾರಿ ಅವಕಾಶ ಮಾಡಿಕೊಡಬಾರ್ದು ಅಂತೇಳಿ. ಈ ಬಾರಿ ಪುನಃ ನನಗೆ ಅವತ್ತು ಕೂಡ ನಾನು ಕನ್ವಿನ್ಸ್ ಮಾಡಿದೆ, ಬಹಳಷ್ಟು ಕನ್ವಿನ್ಸು. ನೋಡ್ರಿ, ರಾಮುಲವರು ನಿಮ್ಮ ಮಧ್ಯದಿಂದ ಬೆಳೆದಂಥವ್ರು, ಅನೇಕ ಕಷ್ಟಗಳಲ್ಲಿ ಕಾರ್ಪಣ್ಯಗಳಲ್ಲಿ ನಾನು ಇದ್ದಂಥ ವ್ಯಕ್ತಿ. ಇವತ್ತು 30 ವರ್ಷ ಸುದೀರ್ಘ ರಾಜಕಾರಣದಲ್ಲಿ ಒಂದೇ ಒಂದು ಕೂಡ ನಾನು ಕಪ್ಪು ಚುಲ್ಲೇಖದಲ್ಲಿ ಆದಂಥ ರಾಜಕಾರಣ ಬಂದ್ ಮಾಡ್ಕೊಂಡ್ಬಂದೆ. ಹಂಗಾಗಿ ಕೂಡ ಬೇರೆ ಬೇರೆ ಕಾರಣಗಳಿಂದ ಸೋತದ್ದು. ಈ ಸಾರಿ ಪಾರ್ಟಿ ಲೋಕಸಭೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೆ. ಹಂಗಾಗಿ ಬಹುಶಃ ಲೋಕಸಭೆಯಲ್ಲಿ ನಾನು ಖಂಡಿತವಾಗಿ ವಿಶ್ವಾಸ ಇದೆ, ಈ ಬಾರಿ ನಾನು ಗೆಲ್ಲಿಸ್ತಾರೆ ಅನ್ನೋಂಥದ್ದು.
ಅಲ್ಲ ಸರ್, ಆವಾಗ ಏನು
ಮುಂದೆ ಎಂತ ಪರಿಸ್ಥಿತಿಯಲ್ಲಿ ಆ ಪ್ರಶ್ನೆ ಉದ್ಭವ ಆಗಲ್ಲ. ಖಂಡಿತವಾಗಿ ನಾನು ಲೋಕಸಭಾ ಸದಸ್ಯನಾಗಿ ಅವತ್ತಿದ್ದಂಥ ಸನ್ನಿವೇಶನೇ ಬೇರೆ ಇತ್ತು.
ಯಾಕಂದ್ರೆ ಲಾಸ್ಟ್ ಟೈಮ್ ನೀವು ರಾಜೀನಾಮೆ ಕೊಟ್ಟು ಮತ್ತೆ ಅಸೆಂಬ್ಲಿಗೆ
ಅವತ್ತು ನಾನು ಲೋಕಸಭಾ ಸದಸ್ಯನಾಗಿದೆ. ಯಡಿಯೂರಪ್ಪನವರು ನನ್ನ ಕಳಿಸ್ಕೊಟ್ಟಂತ ಟೈಮಲ್ಲಿ ಅವತ್ತು ಅಂತ ಸನ್ನಿವೇಶ ಸರ್ಕಾರ ಬರ್ಬೇಕಂದ್ರೆ ನಾನು ಯಡಿಯೂರಪ್ಪರು ಇಬ್ಬರೇ ರಾಜೀನಾಮೆ ಕೊಟ್ಟಿದ್ದೆ. ಅವತ್ತು ಅಂತ ಪರಿಸ್ಥಿತಿ ಬಂದಿತ್ತು, ರಾಮುಲವ್ರನ್ನ ಯಡಿಯೂರಪ್ಪರನ್ನ ಕಳಿಸ್ಕೊಡ್ಬೇಕಂತೇಳಿ ಎಲ್ಲರೂ ಕೇಳಿದ್ರು. ಆದ್ರೆ ನನ್ನ ಪ್ರಧಾನಮಂತ್ರಿಗಳು ನನ್ನ ಯಡಿಯೂರಪ್ಪರು ಕರೆದು, ರಾಮುಲು ನೀವು ಯಡಿಯೂರಪ್ಪರು ಹೋಗಿ ರಾಜ್ಯದಲ್ಲಿ ಸರ್ಕಾರ ತರಬೇಕನ್ನಂತ 104 ಬಂತ ಸರ್ಕಾರ ಬಂದಿಲ್ಲ. ಆ ಸರ್ಕಾರ ಬರ್ಲಾರ್ದಂತ ಟೈಮಲ್ಲಿ ಅವತ್ತು ನನಗೆ ಕೂಡ ಅವಕಾಶ ಸಿಕ್ಕಿಲ್ಲ. ನಂತರ ದಿನಗಳ ಬೇರೆ ಬೇರೆ ಕಾರಣಗಳಿಂದ ಸರ್ಕಾರ ಬಂತು. ಸರ್ಕಾರ ಬಂದ್ರೆ ಕೂಡ ಅವತ್ತು ನಮಗೆ ಏನ್ ಅನ್ಕೊಂಡಿದ್ದು ಅದಾಗ್ಲಿಲ್ಲ. ಹಂಗಾಗಿ ಕಳೆದ ಚುನಾವಣೆಯಲ್ಲಿ ಸೋತಿರೋ ಕಾರಣ ಪಾರ್ಟಿ ನನಗೆ ದೊಡ್ಡ ಅವಕಾಶವನ್ನು ಮಾಡಿಕೊಟ್ಟಿದೆ.
ಪಾರ್ಟಿ ಏನ್ ಹೇಳುತ್ತೆ ಆ ತರ,
ಖಂಡಿತವಾಗಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಪಾರ್ಟಿ ಹೇಳ್ದಂಗೆ
ನರೇಂದ್ರ ಮೋದಿಜಿ ಜೊತೆ ಕೆಲಸ ಮಾಡಿದ್ರೆ ನನ್ನ ಪುಣ್ಯ ಇವತ್ತಿದ್ದಂಥ ಟೈಮಲ್ಲಿ. ಹಂಗಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಇಲ್ಲಿ ತನಕ ಇದು ಯಾವುದು ಮಾಹಿತಿ ಇಲ್ಲ ಸರ್, ಮಾಹಿತಿ ಇಲ್ಲ, ಮಾಹಿತಿ ಇಲ್ಲ, ಮಾಹಿತಿ ಇಲ್ಲ.
ಸರ್, ಈಗ ಕೆಲವು ಪಕ್ಷದವರು ಈ ಬೂತ್ ಮಟ್ಟದ ಕಾರ್ಯಕರ್ತರು, ಅದರಲ್ಲಿ ಬಿಜೆಪಿ ಅವರನ್ನ ಟಾರ್ಗೆಟ್ ಮಾಡಿಕೊಂಡು ಕೆಲವೊಂದಿಷ್ಟು ಸೆಳೆಯುವಂತ ತಂತ್ರ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಆ ಕಾರ್ಯಕರ್ತರು ಉಳಿಸ್ಕೊಳ್ಳೋಕೆ ನಿಮ್ಮ ಮುಂದಿರುವಂತ ಸವಾಲುಗಳು?
ನೋಡ್ರಿ, ನಮ್ಮ ಪಾರ್ಟಿಯಲ್ಲಿ ಮುಂಚೆಯಿಂದ ಕೂಡ ಈ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರು ಏನಿದ್ದಾರೆ, ಮುಂಚೆಯಿಂದ ಕೂಡ ಬಹಳ ಗಟ್ಟಿಯಾಗಿ ಕೆಲಸ ಮಾಡ್ಕೊಂತ ಬಂದಾರೆ. ನಮ್ಮ ಪಾರ್ಟಿನೇ ಡಿಫ್ರೆಂಟ್ ಪಾರ್ಟಿ. ಯಾಕಂದ್ರೆ ನಮ್ಮ ಪಾರ್ಟಿಯಲ್ಲಿ ಮುಂಚೆಯಿಂದ ಕೂಡ ಬೂತ್ ಮಟ್ಟದಿಂದಲೇ ಕೆಲಸ ಮಾಡ್ಕೊಂತ ಬಂದಿದ್ವಿ. ಅಂತ ಪರಿಸ್ಥಿತಿಯಲ್ಲಿ ಯಾವುದೇ ವಿಚಾರ ಬಂದಂತ ಟೈಮಲ್ಲಿ ಯಾರು ಕೂಡ ಯಾರೇ ಸೆಳೆದ್ರೆ ಕೂಡ ಹೋಗ್ಲಾರ್ದಂತ ಗಟ್ಟಿಯಾದಂತ ಕಾರ್ಯಕರ್ತರು ಇರೋ ಕಾರಣ ಅಕಸ್ಮಾತ್ ಅಲ್ಲಿ ಇಲ್ಲಿ ಏನೋ ವ್ಯತ್ಯಾಸ ಆದ್ರೆ ಅದನ್ನ ಸರಿಪಡಿಸಂತ ಕೆಲಸ ಕೂಡ ನಾವು ಮಾಡ್ತೀವಿ.
ಮುಂಬರುವ ಲೋಕಸಭಾ ಚುನಾವಣೆಗೆ ರಾಜ್ಯದ 20 ಲೋಕಸಭಾ ಕ್ಷೇತ್ರಗಳು ಸೇರಿದಂತೆ 72 ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಜೆಪಿ ಕೇಂದ್ರೀಯ ಚುನಾವಣಾ ಸಮಿತಿಯು ಬಿಡುಗಡೆ ಮಾಡಿದೆ. ಮುಂಬರುವ ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ನಿನ್ನೆ ರಾತ್ರಿ ಬಿಜೆಪಿಯು ಎರಡನೇ ಪಟ್ಟಿಯನ್ನ ಬಿಡುಗಡೆ ಮಾಡಿದ್ದು, ಅದರಲ್ಲಿ ಕರ್ನಾಟಕದಲ್ಲಿ 8 ಕ್ಷೇತ್ರಗಳನ್ನು ಬಾಕಿ ಉಳಿಸಿಕೊಂಡು ಉಳಿದ 20 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ. ಅದರಲ್ಲಿ ಹಲವು ಹಿರಿಯ ನಾಯಕರಿಗೆ, ಹಾಲಿ ಸಂಸದರಿಗೆ ಟಿಕೆಟ್ ಕೈತಪ್ಪಿದ್ದು ಒಂದು ಕಡೆಯಾದರೆ, ವಿರೋಧದ ನಡುವೆಯೂ ಹಾಲಿ ಸಚಿವೆ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ದೊರೆತಿದೆ. ನಿರೀಕ್ಷೆಯಂತೆ ಕೆಲ ಹಿರಿಯ ನಾಯಕರಿಗೆ ಟಿಕೆಟ್ ದೊರೆತರೆ ಇನ್ನು ಕೆಲ ನಾಯಕರಿಗೆ ಟಿಕೆಟ್ ಕೈತಪ್ಪಿದ್ದು ಕಾರ್ಯಕರ್ತರಲ್ಲಿ ಬೇಸರ ಮೂಡಿಸಿದಂತಾಗಿದೆ. Chikkodi Anna Saheb Shankar Jolle, Bagalkot PC Gaddigoudar, Vijayapura Ramesh Jigajinagi, Gulbarga doctor Umesh Jadhav, Bidar Bhagwant Khuba, Koppal doctor Basavaraj Kyathur, Ballari B Sriramulu, Haveri Basavaraj Bommai, Dharwad Pralhad Joshi, Davanagere Gayatri Siddeshwara, Shivamogga BY Raghavendra, Udupi Chikkamagaluru Kota Srinivas Poojary, Dakshina Kannada doctor Brijesh Chowta, Tumakuru V Somanna, Mysuru Yaduveer Wadiyar, Chamarajanagar S Balaraj, Bengaluru Gramin doctor CN Manjunath, Bengaluru Uttara Shobha Karandlaje, Bengaluru ಕೇಂದ್ರ PC Mohan, Bengaluru Dakshina Tejasvi Surya ಅವರು ಸ್ಪರ್ಧೆ ಮಾಡಲಿದ್ದಾರೆ. ಇವುಗಳಲ್ಲದೆ ಭಾರೀ ಚರ್ಚೆಗೆ ಕಾರಣವಾಗಿರುವ ಉತ್ತರ ಕನ್ನಡ, ಮಂಡ್ಯ, ಚಿಕ್ಕಬಳ್ಳಾಪುರ, ಕೋಲಾರ ಮತ್ತಿತರ ಕ್ಷೇತ್ರಗಳ ಬಗೆಗಿನ ಕುತೂಹಲ ಹಾಗೆಯೇ ಉಳಿದುಕೊಂಡಿದೆ. ಕರ್ನಾಟಕದಲ್ಲಿನ ಕೆಆರ್ಎಸ್ ಜಲಾಶಯದಲ್ಲಿ ನೀರು ಖಾಲಿಯಾಗುತ್ತಿದ್ದರೂ ತಮಿಳುನಾಡಿಗೆ ನೀರು ಬಿಡಲಾಗಿದೆ ಎಂದು ಬಿಜೆಪಿಯು ತನ್ನ ಎಕ್ಸ್ ಖಾತೆಯಲ್ಲಿ ಆರೋಪ ಮಾಡಿದೆ. ರಾಜ್ಯದಲ್ಲಿ ಬರಗಾಲ ತಾಂಡವಾಡುತ್ತಿದ್ದು ಬೆಂಗಳೂರಿನಲ್ಲಿ ಕುಡಿಯುವ ನೀರಿಗೂ ಪರಿತಪಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಿದ್ದಾಗ ತಮಿಳುನಾಡಿನ ಮೆಟ್ಟೂರು ಡ್ಯಾಂಗೆ ನೀರು ಬಿಡಬೇಕು ಎಂಬ ತಮಿಳುನಾಡಿನ ಬೇಡಿಕೆಗೆ ಕರ್ನಾಟಕದ ಕಾವೇರಿ ನೀರನ್ನು ಹರಿಸಲಾಗಿದೆ ಎಂದು ಹೇಳಲಾಗುತ್ತಿದೆ. ಕಳೆದ 2-3 ದಿನಗಳಿಂದ ನದಿಯಲ್ಲಿ ನೀರಿನ ಪ್ರವಾಹ ಹೆಚ್ಚಾಗಿದ್ದು, ಇಂದು ಬಿಜೆಪಿಯ ಎಕ್ಸ್ ಖಾತೆಯಲ್ಲಿ ಬಿಡುಗಡೆ ಮಾಡಲಾದ ವಿಡಿಯೋ ಒಂದರಲ್ಲಿ ತಮಿಳುನಾಡಿಗೆ ಕಾವೇರಿ ನೀರು ಹರಿಸುತ್ತಿದ್ದು, ಮುತ್ತತ್ತಿ ಸಂಗಮ, ಮೇಕೆದಾಟು ಸೇರಿದಂತೆ ಗಡಿಭಾಗದ ನದಿ ಪಾತ್ರದಲ್ಲಿ ನೀರು ಈಗ ಮೈದುಂಬಿ ಹರಿಯುತ್ತಿದೆ. ಕೇವಲ ತಮಿಳುನಾಡಿಗೆ ನೀರು ಹರಿಯಲು ಬಿಟ್ಟರಷ್ಟೇ ಈ ಭಾಗದಲ್ಲಿ ನೀರು ಹರಿಯಲು ಸಾಧ್ಯ ಎಂಬುದಾಗಿ ಆರೋಪಿಸಿದ್ದಾರೆ. ಅಕ್ರಮ ಗಣಿಗಾರಿಕೆಗೆ ಅವಕಾಶ ಕೊಡುತ್ತಿರುವುದು ಒಳ್ಳೆಯ ಬೆಳವಣಿಗೆ ಅಲ್ಲ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಬೇಡರಹಳ್ಳಿ ಬಸವರೆಡ್ಡಿ ಆಗ್ರಹಿಸಿದರು.
ಕಲ್ಲು ಗಣಿಗಾರಿಕೆ ಬೇಡ ಅಂತೇಳಿ ಪ್ರಶ್ನೆ ಮಾಡಿದ್ರೆ ಅವರ ಮೇಲೆ ಕೇಸ್ ಮಾಡುವ
ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಕಚೇರಿಯ ಬಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ದಲಿತ ಸಂಘರ್ಷ ಸಮಿತಿ, ಸಿಪಿಎ ಸಮಿತಿ ಇವರ ಸಂಯುಕ್ತಾಶ್ರಯದಲ್ಲಿ ಪ್ರತಿಭಟನೆ ನಡೆಸಿದ ಮುಖಂಡರು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಅವರು, ಮೊಳಕಾಲ್ಮೂರು ತಾಲೂಕು ಬರಪೀಡಿತ ಪ್ರದೇಶ ಎಂಬ ಹಣೆಪಟ್ಟಿ ಕಟ್ಟಿಕೊಂಡಿದೆ. ಇದರ ನಡುವೆ ರಾಜಕೀಯ ಪಿತೂರಿಯಿಂದ ಅಕ್ರಮ ಗಣಿಗಾರಿಕೆ ಮಾನ್ಯತೆ ನೀಡುತ್ತಿರುವುದು ಸರಿಯಲ್ಲ ಎಂದು ಆಗ್ರಹಿಸಿದರು. ಇದು ಹೀಗೆ ಮುಂದುವರೆದಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ತಿಳಿಸಿದರು.
ಪರಿಶೀಲನೆ ಮಾಡಿ ಅಲ್ಲಿ ಗಣಿಗಾರಿಕೆ ಮಾಡಕೂಡ್ದು, ಅಲ್ಲಿ ಪರವಾನಗಿ ಕೊಡಬಾರ್ದು.
ಈಗ ನಮ್ಗೆ ಅರ್ಜಿ ಕೊಟ್ಟಿದ್ರು, ಅರ್ಜಿ ಪರಿಶೀಲನೆಗೆ ಹೋಗಿದ್ವಿ ನಾವು, ಹೋಗಿ ಮಾಡ್ಕೊಂಡು ಬಂದೀವಿ. ಮತ್ತು ಈಗೇನು ನೀವು ಹೇಳಿದ್ರಲ್ಲ ಆ ಘಟನೆ ಬಗ್ಗೆ ನಮಗೆ ಗೊತ್ತಿಲ್ಲ. ಈಗೇನು ನೀವು ಅರ್ಜಿ ಕೊಟ್ಟಿರಲ್ಲ, ಇದನ್ನು ತುರ್ತಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಸರ್ಕಾರಕ್ಕೆ ಇಮಿಡಿಯೇಟ್ಲಿ ಕಳಿಸ್ಕೊಡ್ತೀವಿ. ಓಕೆ.
ನಿಮ್ದೇನು ಪಾತ್ರ ಇರಲ್ವಾ ಇದನ್ನು ಕ್ಯಾನ್ಸಲ್ ಮಾಡೋದು ಮತ್ತೊಂದು ಮಗದೊಂದು ಜನ ಹಳ್ಳಿ ಹಳ್ಳಿ ಜನ ವಿರೋಧ ಮಾಡ್ತಾರೆ ಅಂತಂದು?
ನೋಡೋಣ, ಸಾಧಕ ಬಾಧಕ ಏನೈತೆ ನೋಡಿಬಿಟ್ಟು ನಮ್ದೇನೈತೆ ಅದು ರಿಪೋರ್ಟ್ ಮಾಡ್ತೀವಿ.
ಹಾಂ, ಯಾಕಂದರೆ ನೀವು ಪರ್ಮಿಷನ್ ಕೊಡ್ಲಾರ್ದೆ ಅದು ಮಾಡೋಕ್ಕಾಗಲ್ಲ. ಅದಕ್ಕೆ ನಿಮ್ದೇನು ಕ್ರಮ ಕೈಗೊಂಡ್ರಿ ನೀವು?
ಅಲ್ಲ, ಈಗ ನಾನು ಇಲ್ಲಿ ಸ್ಟೇಟ್ಮೆಂಟ್ ಕೊಡೋಕೆ ನನಗೆ ಯಾವುದೇ ಪ್ರಾವಿಷನ್ ಇಲ್ಲ. ರೂಲ್ಸ್ ಪ್ರಕಾರ ನಾನು ಈ ಮಾಧ್ಯಮದ ಮುಂದೆ ಯಾವುದೇ ಹೇಳಿಕೆ ಕೊಡೋಕ್ಕೆ ನನಗೆ ಅಧಿಕಾರ ಇಲ್ಲ. ಓನ್ಲಿ ಜಿಲ್ಲಾಧಿಕಾರಿಗಳ ಮಟ್ಟದಾಗ ಮಾತ್ರ ಕೊಡ್ಬೋದು. ನಾನೇನು ಹೇಳ್ತಾ ಇದ್ದೀನಿ, ಇವ್ರು ಏನು ಮನವಿ ಕೊಟ್ಟಿದಾರಲ್ಲ ಅದನ್ನು ಇಮಿಡಿಯೇಟ್ಲಿ ನಾನು ಗಮನಕ್ಕೆ ತರ್ತೇನೆ.
ಮಾಡೋದಕ್ಕೆ ಬೀದಿಗೆ ಬರ್ತಾರೆ ಹೆಣ್ಣು ಮಕ್ಕಳು, ಮಕ್ಕಳು ಸೇರಿ. ಈಗ ಹೆಂಗೋ ಬರಗಾಲ, ನಮ್ಗೆ ಅನ್ನ ಇಲ್ಲ, ಕೂಳೆ ಹೋಗ್ತಾ ಇದೀವಿ. ಮುದುಕರನ್ನ ಮುಪ್ಪರನ್ನೆಲ್ಲರೂ ಮನೆದಾಗ ಬಿಟ್ಟು ದೂರದ ಬೆಂಗಳೂರು, ಮೈಸೂರು ಹೋಗ್ತಾ ಇದೀವಿ. ಆದ್ರೆ ಸರ್ಕಾರ ಇಂಥ ಮತಿಗೇಡಿ ಕೆಲಸವನ್ನ ಮಾಡಿದ್ರೆ ನಾವು ಎಲ್ಲರೂ ಕೂಡ ಇಡೀ ಮರಳಿ ಗ್ರಾಮದ ಏನ್ ರೈತರು, ಮಹಿಳೆಯರು, ಮಕ್ಕಳು ತಾಲೂಕು ಆಫೀಸ್ ಮುಂದೆ ಜಾಂಡ ಹೊಡಿಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ, ಈ ಕ್ಷೇತ್ರದ ಶಾಸಕರು ಇವರು ಗದ್ದಲ ಗಲಾಟೆರಲ್ಲ ಅಂತ ನಮ್ಮ ಕ್ಷೇತ್ರದಲ್ಲಿ ಇವ್ರಿಗೆ ಜನ ಓಟ್ ಕೊಡೋದು. ಇವ್ರು ಯಾವುದೇ ಗದ್ದಲ ಗಲಾಟೆ ಮಾಡಲ್ಲ, ಇವರು ದೌರ್ಜನ್ಯ ಮಾಡಿಸಲ್ಲ, ಇವರಿದ್ರೆ ನಮ್ಮ ಕ್ಷೇತ್ರ ಶಾಂತಿಯಾಗಿರುತ್ತೆ ಅಂತ ಹೇಳಿ ಬಹುತೇಕ ಜನರು ಅವರಿಗೆ ಮತ ಕೊಡ್ತಾರೆ. ಆದರೆ ಇವತ್ತು ಅವ್ರ ಕಡೆನೇ ಬಂದು ಇದನ್ನೆಲ್ಲ ದಾನ್ಲೆ ಮಾಡಿ ಅವ್ರ ಮೇಲೆ ಅಲ್ಲಿ ಅಧಿಕಾರಿಗಳಿಗೆ ತಮ್ಮ ಸಮಸ್ಯೆಯನ್ನು ಹೇಳೋಕ್ಕೆ ಬಂದಿರತಕ್ಕಂಥ ಗ್ರಾಮಸ್ಥರ ಮೇಲೆ ಹಲ್ಲೆ ಮಾಡೋಕ್ಕೆ ಪ್ರಚೋದನೆ ಮಾಡಿರ್ತಕ್ಕಂಥ ಆಂಧ್ರದ ಗೂಂಡಾಗಳು, ಇಲ್ಲಿಯ ಗೂಂಡಾಗಳು ಎಲ್ಲರೂ ಸೇರಿ ಅವ್ರ ಮೇಲೆ ಕಾರ್ ಹಚ್ಚೋದು, ಮತ್ತು ಚಾಕು ಚೈನು ತೋರಿಸೋದು. ನಮ್ಮ ಸರ್ಕಾರ ಐತೆ, ನಿಮ್ಮನ್ನೇನು ಬೇಕಾದರೂ ಮಾಡ್ತೀವಿ, ನಮಗೆ ಈ ಕ್ಷೇತ್ರದ ರಾಜಕಾರಣಿ ಬೆಂಬಲ ಐತೆ ಅಂತಂದರೆ ಇದು ನೇರವಾಗಿ ಈ ಕ್ಷೇತ್ರದ ಶಾಸಕರು ಹೊಣೆ ಹೊತ್ಕೋಬೇಕಾಗತ್ತೆ. ಇದು ಪ್ರಥಮ ಆರಂಭ. ಇಲ್ಲಿಗೆ ಅದನ್ನು ಕೈ ಬಿಡಲಿಲ್ಲ ಅಂದರೆ ಕ್ರಷರ್ ನಡೀತಾ ಇದ್ದಾವೆ. ಅವತ್ತು ಕೂಡ ನಾವು ಹೋರಾಟ ಮಾಡಿ ಅಲ್ಲಿ ಆಗಬಾರ್ದು ಅಂತೇಳಿ ನಾವು ಒತ್ತಾಯ ಮಾಡಿದ್ವಿ. ಆ ಊರಿನ ಜನ, ಆ ಪಕ್ಕದ ಹಳ್ಳಿಯರು ಅದಕ್ಕೆ ಬೆಂಬಲ ನೀಡಿದರು. ರೈತ ಸಂಘದವ್ರಿಗೆ ಏಕೆ ಇದನ್ನೆಲ್ಲ ನಮ್ಮ ಹಳ್ಳಿ ಪಕ್ಕದಲ್ಲಿ ಗಣಿಗಾರಿಕೆ ಮಾಡಿದ್ರೆ ರೈತ ಸಂಘದವ್ರಿಗೆ ತಕರಾರು ಅಂತಂದ್ರು.
ಇವತ್ತೇನು ಹೇಳ್ತಾ ಇದ್ದಾರೆ ಅವರು, ನಮ್ಮ ಬದುಕು ನಾಶ ಆಗೈತೆ, ಏನಾದರೂ ಮಾಡ್ರಿ ಅಂತ, ಏನಾದರೂ ಮಾಡ್ರಿ ಸಂಘಟನೆಯವರು, ನಮ್ಮ ಬದುಕು ನಾಶ ಆಗೈತೆ, ಈ ಜನದ ಬದುಕು ಅಂತ ಹೇಳ್ತಿದ್ದಾರೆ. ಆದರೆ ಇವತ್ತು ಮರಳಹಳ್ಳಿ ಜನ ತತ್ಕ್ಷಣನೇ ಎಚ್ಚೆತ್ಕೊಂಡು ಇವತ್ತು ಇದು ಮಾಡಿರೋದು ನಿಜವಾಗ್ಲೂ ಕೂಡ ಶ್ಲಾಘನೀಯ. ಯಾಕಂದರೆ ತನ್ನ ಬದುಕು ಸರಿಯಾಗಿರ್ಬೇಕಂದ್ರೆ ಪರಿಸರ ಚೆನ್ನಾಗಿರ್ಬೇಕಲ್ಲಿ ಅಲ್ಲಿ ಅವರು ಗಣಿಗಾರಿಕೆ ಮಾಡಿದರೆ ನಮ್ಮ ಬೋರ್ ನಿಂತೋಗ್ತವೆ. ಅವರು 100, 200, 500 ಅಡಿ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ ಅವರು ಕಲ್ಲು ಕೀಳೋದಕ್ಕೆ. ಅವಾಗ ನಮ್ಮ ಸೆಲೆಗಳು ಏನು ಬೋರಿಗೆ ಬರ್ತಕ್ಕಂಥ ನೀರಿನ ಸೆಲೆಗಳೆಲ್ಲ ಚೆಲ್ಲಾಬಿಲ್ಲಿ ಆಗಿ ಬತ್ತಿ ಹೋಗ್ತವೆ, ಅಡ್ಡ ಬರುತ್ತಲ್ಲಿ.
ವಾರದ ಹಿಂದೆ ಕರ್ನಾಟಕ ರಾಜ್ಯ ರೈತ ಸಂಘ, ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ತಾಲೂಕ್ ಮಾದಿಗ ದಂಡೋರ ಸಂವಿಧಾನ ಸಂರಕ್ಷಣಾ ಸಮಿತಿ ಈ ಒಂದು ಸಂಘಟನೆಗಳ ನೇತೃತ್ವದಲ್ಲಿ ಸುಮಾರು ಒಂದು ವಾರದ ಹಿಂದೆ ಬಸ್ ಸ್ಟ್ಯಾಂಡಲ್ಲಿ ಬಹಿರಂಗ ಸಭೆ ಮಾಡುವ ಮೂಲಕ ನಮ್ಮ ಮರಳಹಳ್ಳಿ ಗ್ರಾಮದ ರೀಸಾ ನಂಬರ್ 67ರಲ್ಲಿ ಕಲ್ಲು ಗಣಿಗಾರಿಕೆ ಮಾಡಲು ಏನು ಬಂದಿದ್ರು ಗುಂಡಗಳು, ಈ ಸ್ಥಳೀಯ ರಾಜಕಾರಣಿಗಳ ಕುಮ್ಮಕ್ಕದಿಂದ ಏನು ಸ್ಥಳಕ್ಕೆ ಬಂದಿದ್ರು, ಯಾವ ಕಾರಣಕ್ಕೂ ನಿಮ್ಮನ್ನ ಅಡವಿಯಲ್ಲಿ ಆ ಗುಡ್ಡದ ಹತ್ರ ಬಿಡಿಸ್ಕೊಳ್ಳಲ್ಲ, ಅಲ್ಲೆಲ್ಲ ನಮ್ಮ ಜಮೀನುಗಳಿದಾವೆ, ನಮ್ಮ ಕುರಿಮೇಕಿದಾವೆ, ದನ ಕರುಗಳು ಅಲ್ಲೇನೆ ನಾವು ನಮ್ಮ ಬದುಕ್ತಾ ಇದೀವಿ, ಯಾವ ಕಾರಣಕ್ಕೂ ಆಗಬಾರ್ದು ಅಂತೇಳಿ ನಾವು ಈ ಹಿಂದೆ ಮೆಮೊರಂಡಮ್ ಕೊಟ್ಟಿದ್ದೀವಿ. ನಮ್ಮ ಬೇಡಿಕೆ ಇಷ್ಟೇ, ಯಾವ ಕಾರಣಕ್ಕೂ ನಮ್ಮ ಗುಡ್ಡದಲ್ಲಿ ಕಲ್ಲು ಗಣಿಗಾರಿಕೆ ಆಗಬಾರ್ದು, ನಾವು ಆಗಾಗ ಬಿಡಲ್ಲ. ನೀವು ಬಂದಿದ್ದಾದ್ರೆ ನಿರಂತರವಾಗಿ ದಿನ ಬರ್ತೀವಿ, ತಾಲೂಕು ಆಫೀಸ್ ಮುತ್ತಿಗೆ ಹಾಕ್ತೀವಿ, ಅಲ್ಲಿ ಬಂದ್ರೆ ನಾವು ಗಲಾಟೆ ಮಾಡ್ತೀವಿ, ಆಗಾಗ ಬಿಡಲ್ಲ, ಯಾವ ಕಾರಣಕ್ಕೂ ನಮ್ಮ ಜಮೀನನ್ನ ಉಳಿಸ್ಕೊಳ್ತೀವಿ, ಕಲ್ಲು ಗಣಿಗಾರಿಕೆ ಮಾಡಕ್ ಬಿಡೋದಿಲ್ಲ ಅನ್ನೋ ಒತ್ತಾಯ ನಾನು ಮಾತಾಡ್ತಾ ಇದ್ದೀನಿ ಬಂಧುಗಳೇ. ಈ ಒಂದು ಹೋರಾಟದ ನೇತೃತ್ವ ವಹಿಸಿರ್ತಕ್ಕಂಥ ಸುಮಾರು ಹೋರಾಟಗಳು.
ಇವತ್ತು ರಾಜಕಾರಣಿಗಳ ಕುಮ್ಮಕ್ಕಿನಿಂದ ಯಾವುದೋ ಒಂದು ಕಾಣದ ಕೈಗಳು ಬಂದು ನಮ್ಮನ್ನೆಲ್ಲರನ್ನೂ ಕೂಡ ಒಕ್ಕಲೆಬ್ಬಿಸಿ ಅಂತ ಒಂದು ಸಂಪತ್ಭರಿತವಾದಂತಹ ಭೂಮಿಯ ಒಳಗಡೆ ಇವತ್ತು ಕಲ್ಲು ಗಣಿಗಾರಿಕೆಯನ್ನ ಮಾಡಲಿಕ್ಕೆ ಬಂದಿದ್ದಾರೆ. ಇದು ನಿಜಕ್ಕೂ ಕೂಡ ರೈತರ ಬಾಳಿಗೆ ಒಂದು ಅವರು ಬಾಳಿಗೆ ಒಂದು ಕೊಳ್ಳಿಯನ್ನ ಇಡುವಂತಹ ನಿಟ್ಟಿನಲ್ಲಿ ಅವರೆಲ್ಲರೂ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಪ್ರಾಣವನ್ನ ಬೇಕಾದ್ರೆ ಪಣಕ್ಕಿಟ್ಟು ಈ ಹೋರಾಟದಲ್ಲಿ ನಾವು ಯಶಸ್ವಿ ಆಗ್ತಾ ಇದ್ವಿ. ಯಾವುದೇ ಕಾರಣಕ್ಕೂ ತಾಲೂಕು ಆಡಳಿತ AC ಅವರಾಗಿರ್ಬೋದು, DC ಅವರಾಗಿರ್ಬೋದು ಮತ್ತು ಗಣಿ ಸಚಿವರಾಗಿರ್ಬೋದು, ಯಾವುದೇ ಕಾರಣಕ್ಕೂ ಮರ್ಲಹಳ್ಳಿಯಲ್ಲಿ ರೀ ಸರ್ವೆ ನಂಬರ್ 67ರಲ್ಲಿ ಯಾವುದೇ ಕಾರಣಕ್ಕೂ ಪರವಾನಗಿಯನ್ನು ಕೊಡಬಾರ್ದು. ಕೊಟ್ಟಿದ್ದೇ ಆದಲ್ಲಿ ಖಂಡಿತವಾಗ್ಲಿ ನಾವೆಲ್ಲರೂ ಕೂಡ ಈ ಬಾರಿಯ ಲೋಕಸಭಾ ಚುನಾವಣೆಯನ್ನು ನಾವೆಲ್ಲರೂ ಕೂಡ ಬಹಿಷ್ಕಾರ ಮಾಡ್ತೀವಿ ಅಂತ ಊರಿನ ಪರವಾಗಿ ನಾವೆಲ್ಲರೂ ಕೂಡ ಹೇಳಲಿಕ್ಕೆ ಸಿದ್ಧರಾಗಿದ್ದೀವಿ. ಸೊ ಹಾಗಾಗಿ ನಮ್ಮೆಲ್ಲರ ಬಾಳಿಗೆ ಕೊಳ್ಳಿಯನ್ನ ಇಡ್ಲಿಕ್ಕೆ ಹೊಟ್ಟಿರ್ತಕ್ಕಂತಹ ಈ ಗೂಂಡಗಳಿಗೆ ತಕ್ಕ ಪಾಠವನ್ನ ಕಲಿಸಿ ಶಿಕ್ಷೆಯನ್ನು ಕೊಡಬೇಕು ಅಂತ ಈ ಮೂಲಕ ನಾವು ಈ ಊರಿನ ಪರವಾಗಿ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ.
ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.